ವಿದ್ಯಾರ್ಥಿಗಳೇ, ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ನಾನು 34ರ ತನಕ ತಗೊಂಡಿದ್ದೆ. ಅದರಲ್ಲಿ ನಮಗೆ ನಕ್ಷೆಯ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸ್ತಕ್ಕಂಥದ್ರ ಬಗ್ಗೆ ತಮಗೆ ತಿಳಿಸ್ಕೊಟ್ಟಿದ್ದೆ. X plus y is equal to 6, y is equal to 6 minus x, ಅಂದರೆ ಎಕ್ಸನ್ನು ಈ ಕಡೆಗೆ ಹಾಕಿದರೆ ಮೈನಸ್ 6 ಆಯಿತು. ಇದಕ್ಕೆ ನಾವು ಕೋಷ್ಟಕವನ್ನು ತಯಾರು ಮಾಡಿಕೊಂಡ್ರೆ ಎಕ್ಸು ವೈ 0 ಹಾಕಿದರೆ 6 ಆಗುತ್ತೆ. ಹಾಗೆಯೇ 3 ಹಾಕಿದರೆ 6ರ 3 ಕಳೆದ್ರೆ 3 ಆಗುತ್ತೆ. 4 ಹಾಕಿದರೆ 6ರ 4 ಕಳೆದ್ರೆ 2 ಆಗುತ್ತೆ. ಅಂದರೆ ಅಲ್ಲಿಗೆ ನಮಗೆ 0, 6, 3, 3, 4, 2 ಇವು ನಮಗೆ ನಿರ್ದೇಶಾಂಕಗಳು ಆಗ್ತಕ್ಕಂಥದ್ದು. ಹಾಗೆಯೇ ನಮ್ಮದು ಎರಡನೇ ಸಮೀಕರಣವನ್ನು ತಗೊಂಡ್ರೆ 2x plus y is equal to 10 ಇದೆಯಲ್ಲ, ಅದನ್ನು y is equal to 10 minus 2x ಅಂತ ಬರ್ಕೋಬೋದು. ಅಂದರೆ 2x ಅನ್ನು ಈ ಕಡೆಗೆ ಹಾಕಿದ್ದೀನಿ. ಇದನ್ನು ಕೋಷ್ಟಕವನ್ನು ತಗೊಂಡ್ರೆ ಇಲ್ಲಿಗೆ x 0 ಅಂತ ತಗೊಂಡ್ರೆ 10 ಆಗುತ್ತೆ. ಹಾಗೆಯೇ 3 ಅಂತ ತಗೊಂಡ್ರೆ 3 6 6, 10ರ 6 ಕಳೆದ್ರೆ 4 ಆಗುತ್ತೆ. 4 ತಗೊಂಡ್ರೆ 4 2 8, 10ರ 8 ಕಳೆದ್ರೆ 2 ಆಗ್ತಕ್ಕಂಥದ್ದು. ಅಂದರೆ ಇಲ್ಲಿ 0, 10, 3, 4, 4, 2 ಇವು ನಿರ್ದೇಶಾಂಕಗಳು ನಮಗೆ ಸಿಗ್ತಕ್ಕಂಥದ್ದು. ಇದನ್ನು ನಾವು ನಕ್ಷೆಯಲ್ಲಿ ಗ್ರಾಫ್ನಲ್ಲಿ ಗುರುತು ಮಾಡಿದರೆ ಇದರಲ್ಲಿ ನಾವು ಪಾಯಿಂಟ್ಸನ್ನು ತಗೊಳ್ಳೋಣ. ಮೊದಲನೇ ಪಾಯಿಂಟ್ಸನ್ನು ನಾವು ತಗೊಳ್ಳೋದಾದರೆ ಕೊಟ್ಟಿರ್ತಕ್ಕಂಥ ಪಾಯಿಂಟ್ಸ್ನಲ್ಲಿ ಇದರಲ್ಲಿ ಫಸ್ಟ್ನೇ ಈಕ್ವೇಶನ್ ಇತ್ತು 0 6 ಇದೆ, 0, 6. ನೆಕ್ಸ್ಟ್ ಬಂತು 3, 3, ನೆಕ್ಸ್ಟ್ ಬಂತು 4, 2. ಇದು ನಮಗೆ 3 ಪಾಯಿಂಟ್ಸು ಸಿಕ್ಕಿರ್ತಕ್ಕಂಥದ್ದು. ಇದನ್ನು ಲೈನನ್ನು ತಗೊಳ್ಳೋಣ.
ಇದು ಮೊದಲನೇ ಸಮೀಕರಣದ್ದು x plus y is equal to 6 ಇಂದ ಬರ್ತಕ್ಕಂಥದ್ದು ಸಮೀಕರಣ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಎರಡನೇ ಸಮೀಕರಣವನ್ನು ನಾವು ತಗೊಳ್ಳೋಣ. 0, 10, next 3, 4, next ಬಂತು 4, 2. ಇದು ನಮಗೆ ಇಲ್ಲಿ ಸಿಗ್ತಕ್ಕಂಥದ್ದು ಒಂದು ನಕ್ಷೆಯನ್ನು ಬರ್ಕೊಳ್ಳೋಣ. ಇದಕ್ಕೆ ರೇಖೆಯನ್ನು ಎಳ್ಕೊಂಡ್ರೆ ಇದು ನಮಗೆ ಬರ್ತಕ್ಕಂಥದ್ದು. ಇಲ್ಲಿ ನಮಗೆ ಎಕ್ಸಿನ ಬೆಲೆ 4, ವೈನ ಬೆಲೆ 2 ಸಿಗ್ತಕ್ಕಂಥದ್ದು. ಇದು ನಮಗೆ ನಕ್ಷೆಯ ರೂಪದಲ್ಲಿ ಎಳೀತಕ್ಕಂಥದ್ದಾಗಿದೆ. ಇಲ್ಲಿ ಬೆಲೆಯನ್ನು ತಗೊಳ್ಳೋದಾದರೆ ಈ ಬೆಲೆಯಲ್ಲಿ 3, 4, ಹಾಗೆಯೇ ಈ ಬೆಲೆಯನ್ನು ತಗೊಂಡ್ರೆ 3, 3, ಹಾಗೆಯೇ ಈ ಬೆಲೆಯನ್ನು ತಗೊಂಡ್ರೆ 0, 6. ಈ ಬೆಲೆಗಳನ್ನು ನಾವು ಇಲ್ಲೇನು ಗುರುತು ಮಾಡ್ಕೊಂಡಿದ್ದೀವೋ ಅದನ್ನೇ ನಾವು ತಗೊಂಡಿರ್ತಕ್ಕಂಥದ್ದು. ಹಾಗೆಯೇ 0, 10 ಅಂತಕ್ಕಂಥದ್ದು ಇದರಲ್ಲಿ ನಮಗೆ ಸಿಗ್ತಕ್ಕಂಥದ್ದು. ಇದಿಷ್ಟು ನಾವು ಗ್ರಾಫ್ನಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಕ್ವೇಶನ್ ಅನ್ನು ನೋಡೋಣ. ಇನ್ನು ನೆಕ್ಸ್ಟ್ ಲೆಕ್ಕ ತಗೊಂಡ್ರೆ ಒಂದು ಸಮಾಂತರ ಶ್ರೇಣಿಯ 11ನೇ ಮತ್ತು 8ನೇ ಪದಗಳ ಅನುಪಾತ 3:2 ಆಗಿದೆ. ಈ ಶ್ರೇಣಿಯ ಮೊದಲ 5 ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾಗಿ ಮೊದಲನೇದು ನಾವು ತಗೊಳ್ಳೋಣ. A11 ಇದೆ, ಇದನ್ನ ನಾವು AN is equal to A plus N minus 1 into D. ಈ ಫಾರ್ಮುಲಾಕ್ಕೆ ಸೂತ್ರಕ್ಕೆ ನಾನು ತಗೊಳ್ತೀನಿ. A11 is equal to A plus 11 minus 1 is equal to D, A plus 10 D. ಇದು ಮೊದಲನೇದು. ಎರಡನೇದು ಎಂಟನೇದು A8 is equal to A plus 8 minus 1 into D, A plus 7 D. ಈಗ ಇವೆರಡರ ಅನುಪಾತ ಅಂದರೆ A11 by A8 ಇವೆರಡನ್ನು ತಗೊಂಡ್ರೆ A11ನಲ್ಲಿ A plus 10d, ಹಾಗೆಯೇ A plus 7d. A11 A8ನ ಅನುಪಾತ 3:2 ಇರೋದ್ರಿಂದ 3/2 is equal to A plus 10 into D, A plus 7 into D. ಓರೆ ಗುಣಾಕಾರ ಮಾಡಿಬಿಡೋಣ. ಅಲ್ಲಿಗೆ 3 into A 21d, ಹಾಗೆಯೇ 2a plus 20d. ಇದನ್ನು ಈ ಕಡೆ ತೊಗೊಂಬರೋಣ. 3a minus 2a 20d minus 21d. ಅಲ್ಲಿಗೆ A is equal to minus d, ಅಂದರೆ ಎ ಬೆಲೆ ಮೈನಸ್ ಡಿ ಆಯಿತು. ನೆಕ್ಸ್ಟು ಇದನ್ನು ತಗೊಳ್ಳೋಣ. 5 ಪದಗಳ ಮೊತ್ತ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊತ್ತವನ್ನು ತಗೊಳ್ಳೋದಾದರೆ ನಮಗೆ ಈ ಸೂತ್ರವನ್ನು ತಗೊಳ್ತೀವಿ. Sn is equal to n by 2 into 2a n minus 1 into d. ಮೊದಲನೇದು 5 ಪದಗಳ ಮೊತ್ತ ಅಂತ ಕೊಟ್ಟಿದ್ದಾನೆ. ಅದನ್ನು ತಗೊಳ್ಳೋದಾದರೆ S5 5 by 2 into 2a plus, ನೇರವಾಗಿ ಬರ್ಕೊಳ್ತೀನಿ, ಐದರಾಗ ಒಂದು ಕಳೆದ್ರೆ 4d. Next ಬಂತು S21 is equal to 21 by 2 into 2a 20d. ಇವೆರಡರ ಅನುಪಾತ ಬೇಕಿರೋದ್ರಿಂದ ಎರಡನ್ನು ಡಿವೈಡ್ ಮಾಡಿಕೊಳ್ಳೋಣ. ಆವಾಗ S5 by S21, S5 S21, ಈಗ 5 by 2 into A ಬದಲಿ ಮೈನಸ್ ಡಿ ಹಾಕ್ಬಿಡೋಣ. 2 ಮೈನಸ್ ಡಿ ಪ್ಲಸ್ 4d divide by 21 by 2 into 2 into minus d 20d. ಅಲ್ಲಿಗೆ 2 2 cancel, is equal to 5 by 21, sorry, 5 by 21 into minus 2d plus 4d divide by minus 2d plus 20d is equal to 5 by 21 into 2d by ಇದರಲ್ಲಿ ಬರ್ತಕ್ಕಂಥದ್ದು 18d ಆಯಿತು. ಅಲ್ಲಿಗೆ 18d ಆದರೆ ಡಿ ಡಿ ಕ್ಯಾನ್ಸಲ್ ಮಾಡ್ಬೋದು. ಉಳಿತಕ್ಕಂಥದ್ದು ಐದೆರಡಲೆ 10, 18 ಇಂಟು 21 ಅಂತಂದು ಹೇಳಿದರೆ 378 ಬರುತ್ತೆ. ಅಂದರೆ 21, 18, 8 1 8, 8 2 16, 1 1 1, 1 2 2, 8, 8 7 3, 378. ಇದನ್ನು ನಾವು 5ರಿಂದ 2ರಿಂದ ತಗೊಳ್ಳೋಣ. 2 ಐದಲೆ, 2 ಒಂದ್ಲೆ, 2 ಎಂಟ್ಲೆ, 2 ಒಂಬತ್ತಲೆ. ಅಲ್ಲಿಗೆ S 5 by S 21 ಅನುಪಾತ 5/189 ಆಗ್ತಕ್ಕಂಥದ್ದು. ಇದು ನಮಗೆ ಅನುಪಾತ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಪ್ರಮೇಯವನ್ನು ಕೊಟ್ಟಿದ್ದಾನೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪಿ ಆಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಂತಂದೇಳಿ ತೋರಿಸ್ಬೇಕಾಗಿರೋದ್ರಿಂದ ಕೊಟ್ಟಿರೋ ದತ್ತಾಂಶವನ್ನು ತಗೊಳ್ತಾ ಹೋಗೋಣ. ಮೊದಲನೇದಾಗಿ ಎರಡು ತ್ರಿಭುಜಗಳನ್ನು ತಗೊಂಡಿದ್ದೀರಿ. ಇದರಲ್ಲಿ ಎ, ಬಿ, ಸಿ ಹಾಗೆಯೇ ಡಿ, ಇ, ಎಫ್. ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ದತ್ತವನ್ನು ತಗೊಂಡ್ರೆ ದತ್ತ ಏನಿದೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು? Angle A is equal to angle D, ಹಾಗೆಯೇ angle B is equal to angle E, angle C is equal to angle F. ಇಲ್ಲಿ ನಮಗೆ ಮೂರು ಕೋನಗಳು ಕೂಡ ಸಮ ಅಂತಂದೇಳಿ ಕೊಟ್ಟಿದ್ದಾರೆ. ಈ ಮೂರು ಕೋನಗಳ ಸಮದ ಮೇಲೆ ನಾವು ಸಾಧನೀಯ ತಗೊಳ್ಳೋದಾದರೆ ಅನುಪಾತಗಳು ಸಮ ಅಂತ ತೋರಿಸ್ಬೇಕು. AB by DE is equal to BC by EF is equal to AC by DF ಅಂತ ತೋರ್ಸೋಣ. ಈಗ ಇದರಲ್ಲಿ ರಚನೆಯನ್ನು ಮಾಡ್ಕೋಬೇಕಾಗತ್ತೆ ನಾವು. ರಚನೆ ಏನಪ್ಪ ಅಂತಂದ್ರೆ, ಈ ಎ ಬಿ ಅಷ್ಟೇ ನಾವು ಅಳತೆಯನ್ನು DEF ತ್ರಿಭುಜದಲ್ಲಿ ತಗೊಳ್ಳೋಣ, ಗುರುತು ಮಾಡಿಕೊಳ್ಳೋಣ. ಇಲ್ಲಿ ಒಂದು, ಇಲ್ಲಿ ಒಂದು, ಅಂದರೆ ಪಿ ಬಿಂದು ಮತ್ತು ಕ್ಯೂ ಬಿಂದು ಇವೆರಡನ್ನೂ ಕೂಡ ಸೇರಿಸ್ಬಿಡೋಣ. ಅದನ್ನು ಬರ್ಕೊಳ್ಳೋಣ. ಏನು ಬರ್ಕೊಂಡಿದ್ದೀವಿ, ರಚನೆಯನ್ನು ಮಾಡ್ಕೊಂಡಿದ್ದೀವೋ ಅದನ್ನು ತಗೊಳ್ಳೋಣ. AB is equal to DP ಮತ್ತು AC is equal to DQ ಆಗುವಂತೆ DE ಮತ್ತು DFಗಳ ಮೇಲೆ P ಮತ್ತು Q ಬಿಂದುಗಳನ್ನು ಗುರುತಿಸಿ ಸೇರಿಸಿದೆ. ಈಗ ಸಾಧನೆಯನ್ನು ತಗೊಂಡ್ರೆ ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ಒಂದು ತ್ರಿಭುಜ ABC, ಇನ್ನೊಂದು ತ್ರಿಭುಜ DPQ. ಈ ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ಇಲ್ಲಿ ABC, DPQ ಈ ಎರಡು ತ್ರಿಭುಜಗಳಲ್ಲಿ ನಮಗೆ ಗೊತ್ತಿರೋ ಹಾಗೆ AB is equal to DP, ಇನ್ನೊಂದು ಯಾವುದು AC is equal to DQ. ಇವೆರಡೂ ಕೂಡ ನಾವೇ ಮಾಡಿಕೊಂಡಿರ್ತಕ್ಕಂಥ ರಚನೆಗಳು. ಇನ್ನೊಂದು ಎ ಕೋನ ಮತ್ತು ಡಿ ಕೋನ, angle A is equal to angle D, ಇದು ದತ್ತಾಂಶದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿಗೆ ನಮಗೇನು ಸಿಗುತ್ತೆ? ಬಾಹು ಕೋನ ಬಾಹು, ಬಾಹು ಕೋನ ಬಾಹು ದತ್ತಾಂಶಗಳಿಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಿದ್ಧಾಂತದಿಂದ ತ್ರಿಭುಜ ABC congruence to Tribhuja DPQ, ಬಾಹು ಕೋನ ಬಾಹು ಸಿದ್ಧಾಂತ. ಅಲ್ಲಿಗೆ ಏನು ಮಾಡ್ಬೋದು? Angle ABC is equal to angle DPQ ಮತ್ತು ಇದು ನಮಗೆ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಲ್ಲಿ ಬರ್ತಕ್ಕಂಥದ್ದು. ಆದರೆ angle ABC is equal to angle DEF, ಇದು ನಮಗೆ ದತ್ತಾಂಶಗಳಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಬಿಟ್ಟು angle DPQ is equal to angle DEF ಆಗುತ್ತೆ. ಅಂದರೆ ಅಲ್ಲಿಗೆ PQ ಮತ್ತು EF ಇವೆರಡೂ ಕೂಡ ಸಮಾಂತರ ರೇಖೆಗಳಾದರೆ ಛೇದಕ ರೇಖೆಯಿಂದ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಅವೆರಡೂ ಕೋನಗಳು ಸಮನಾದರೆ ಈ ಎರಡೂ ತ್ರಿಭುಜಗಳು ಕೂಡ ನಮಗೆ ಎರಡೂ ಬಾಹುಗಳು ಕೂಡ ಸಮಾಂತರ ರೇಖೆಗಳಾಗ್ತಕ್ಕಂಥದ್ದು. ರೇಖೆಗಳು ಮತ್ತು ಕೋನಗಳನ್ನು ನಾವು ಈ ಎರಡು ಕೋನಗಳನ್ನು ತಗೊಂಡ್ರೆ ಇದರಲ್ಲಿ ಬರ್ತಕ್ಕಂಥದ್ದು ಈ ಕೋನ ಮತ್ತು ಈ ಕೋನ, ಎರಡೂ ಕೋನಗಳು ಸಮನಾಗಿರ್ಬೇಕು. ಯಾವಾಗ ಸಮನಾಗಿರುತ್ತೆ? ಎರಡು ಸಮಾಂತರ ರೇಖೆಗಳು ಒಂದು ಛೇದಕ ರೇಖೆಯನ್ನು ಕತ್ತರಿಸಿದಾಗ ಆಗ್ತಕ್ಕಂಥದ್ದು. ಹಾಗಾಗಿ ಬಿಟ್ಟು PQ parallel to EF, ಅನುರೂಪ ಕೋನಗಳು ಸಮನಾಗಿದ್ದರೆ ರೇಖೆಗಳು ಸಮಾಂತರವಾಗಿರುತ್ತವೆ. ಅದರ ಪ್ರಕಾರ ಅಲ್ಲಿಗೆ ನಾವು ಥೇಲ್ಸನ ಪ್ರಮೇಯ ಉಪಪ್ರಮೇಯವನ್ನು ತಗೊಳ್ಳೋದಾದರೆ DP by DE is equal to PQ by EF is equal to DQ by DF. ಅದನ್ನೇ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ DP ಬದಲಿ AB, ಹಾಗೆಯೇ PQ ಬದಲಿ BC by EF is equal to DQ ಬದಲಿ AC by DF. ಇದು ನಮಗೆ ಬೇಕಾಗಿರ್ತಕ್ಕಂಥ ಪ್ರಮೇಯದ ಫಲಿತಾಂಶ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.